ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವಂತಹ ನಟ ದರ್ಶನ್ ಅವರನ್ನ ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡುತ್ತಿರುವ ವಿಚಾರವಾಗಿ ಸಚಿವ ಸಂತೋಷ್ ಲಾಡ್ ಹೇಳಿಕೆಯನ್ನ ನೀಡಿದರು. ಧಾರವಾಡ ನಗರದಲ್ಲಿ ಬುಧವಾರ ಎರಡು ಗಂಟೆಗೆ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ನಟ ದರ್ಶನ್ ಅವರನ್ನ ಸ್ಥಳಾಂತರ ಮಾಡುತ್ತಿರುವ ವಿಷಯ ಸೂಕ್ಷ್ಮ ವಿಷಯವಾಗಿದೆ. ಈ ಕುರಿತು ನಾನು ಏನನ್ನೂ ಕಮೆಂಟ್ ಮಾಡುವುದಿಲ್ಲ. ಅಧಿಕಾರಿಗಳು ಯಾರಿಗೆ ಯಾವ ರೀತಿ ಮಹತ್ವ ಕೊಡುತ್ತಾರೆ ಎಂಬುದು ಮಾಧ್ಯಮದಿಂದ ಗೊತ್ತಾಗುತ್ತದೆ. ಕಾನೂನು ಎಲ್ಲರಿಗೂ ಒಂದೇ ಎಂದು ಇದೇ ಸಂದರ್ಭದಲ್ಲಿ ಹೇಳಿಕೆಯನ್ನ ಸಹ ನೀಡಿದರು.
ಅನ್ಫಾರ್ಚುನೇಟ್ ಇದೆ. ಈಗ ನಿನ್ನೇನೋ ಇದ್ರ ಬಗ್ಗೆ ಮಾತನಾಡಿದ, ನಾವೇನು ಕಮೆಂಟ್ ಮಾಡೋಕ್ಕೆ ಬರಲ್ಲ, ಯಾಕಂದರೆ ಇದು ಸೆನ್ಸಿಟಿವ್ ಮ್ಯಾಟ್ರ್ ಇದೆ. ವಿಶೇಷವಾಗಿ ಈ ಅಧಿಕಾರಿಗಳು ಈ ರೀತಿ ಯಾವ ರೀತಿ ಪ್ರಿಫರೆನ್ಸ್ ಕೊಡ್ತಾರೆ ಅಂತಕ್ಕಂಥದ್ದು ತಮ್ಮ ಮಾಧ್ಯಮ ಮುಖಾಂತರ ಗುರುತಾಗಿದೆ. ಈ ಸರ್ಕಾರಕ್ಕೆ ಅದಕ್ಕೆ ಆ್ಯಕ್ಟ್ ಮಾಡಿದೆ. So I should thank that government has taken such decision.
ಈಗ ಬರೀ ಕಿರಿಯ ಅಧಿಕಾರಿಗಳು ಏಳು ಜನರನ್ನು ಮಾತ್ರ ಅಮಾನತು ಮಾಡಿದೆ ಸರ್. ಈಗ ಏನಂತಂದ್ರೆ ಮೇಲಾಧಿಕಾರಿಗಳು ಶಾಮೀಲಾಗಿರ್ತಾರೆ, ಯಾರನ್ನೂ ಕೂಡ ತಲೆದಂಡ ಮಾಡಿಲ್ಲ.
ಅಲ್ಲ, ಅದನ್ನು ನಿನ್ನೆ ನಾನು ನೋಡ್ತಾ ಇದ್ದೆ. ಈ ಥರ ಮಾತಾಡಿರೋದು ಸಾರ್ವಜನಿಕ ಜೀವನದಲ್ಲಿ ನಿಮ್ಮಂಥದ್ರೆಲ್ಲ ಅಭಿಪ್ರಾಯ ನಾನು ಹೋಗ್ತೀನಿ ಖಂಡಿತವಾಗಿ. ಹೋಮ್ ಮಿನಿಸ್ಟರ್ ಸಾಹೇಬ್ರಿಗೂ ಮಾತಾಡ್ತೀನಿ, ಸಿ ಎಮ್ಗೂ ಮಾತಾಡ್ತೀನಿ ಇದ್ರ ವಿಷಯದಲ್ಲಿ.
ಅಲ್ಲ, ಈ ರೀತಿ ಬೇರೆ ಜೈಲಲ್ಲೂ ಎಲ್ಲೂ ವ್ಯವಸ್ಥೆಗಳು ಇದಾವಂತ ಸರ್, ಅದು ಎಲ್ಲ ಬದಲಾವಣೆ ಆಗುತ್ತೆ.
ನನಗೆ ಗುರುತಿಲ್ಲ, ಬಟ್ ಡೆಫಿನೆಟ್ಲಿ ಇದಕ್ಕೆ ಅಧಿಕಾರಿಗಳು, ಸರ್ಕಾರದವರು ನಾವೆಲ್ಲ ಎಚ್ಚೆತ್ಕೋಬೇಕು. ಇನ್ಮೇಲೆ ಈ ಥರ ಆಗ್ತಿದ್ರೆ ಎಲ್ಲ ನಾ ಇಂಥವನ್ನೆಲ್ಲ ಕಡಿವಾಣ ಹಾಕಬೇಕು. Because everybody is equal in the law of law. ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ಈಕ್ವಲ್ ಆಗಿರ್ತಾರೆ.